ನನಗೆ ಮೂಗುಬಟ್ ಚುಚ್ಕೊಳ್ಬೇಕು ಅನ್ನೋದು ತುಂಬಾ ಆಸೆ ಇತ್ತು ಅಮ್ಮಗೂ ಕೂಡ ಮೂಗುತಿ ಚುಸ್ಬೇಕು ಅಂತ ಸೊ ನವರಾತ್ರಿ ಇತ್ತಲ್ಲ ಸೊ ಈ ಒಂದು ಬೆಸ್ಟ್ ಟೈಮ್ ಅಂತ ಮೂಗ್ಬಟ್ ಮಾಡ್ಬೇಕಂತ ಇಲ್ಲ ಇಲ್ಲ ನಾನು ಖಂಡಿತ ಮದುವೆ ಆಗ್ಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ ನಾನು ಆಗ್ತೀನಿ ವೆರಿ ನ್ಯೂಸ್ ಹುಡುಕ್ತಾ ಇದ್ದಾರೆ

ತುಂಬ ವೇದಿಕೆಯಲ್ಲಿ ನನಗೆ ಪ್ರಶ್ನೆಗಳು ಕೇಳಿದಾಗ ನಾನು ತುಂಬ ಸೈಲೆಂಟ್ ಆಗಿರಬೇಕು ಸೈಲೆಂಟ್ ಆಗಿ ಇರುವಂತಹ ಒಂದು ಪರಿಸ್ಥಿತಿ ಬಂದಿತ್ತು ನನಗೆ ಸೊ ಸಿನಿಮಾ ಬಂದು ಸಿನಿಮಾ ಟ್ರೇಲರ್ ರಿಲೀಸ್ ಆದಾಗ ಪ್ರತಿಯೊಬ್ರು ಕೂಡ ಪ್ರಶ್ನೆ ಕೇಳಿದ್ರು ನನ್ನ ಯಾಕೆ ಬೈ ಒಂದೇ ಶಾರ್ಟ್ ಅಂತ ಒಂದು ಶಾರ್ಟಿಲ್ ಬಂದು ಹೋಗ್ತಾರೆ ಅಂತ ಸೊ ಸಿನಿಮಾ ರಿಲೀಸ್ ಆದ್ಮೇಲೆ ಆ ಒಂದು ಕನ್ಫ್ಯೂಷನ್ ಆಗಿರ್ಬೋದು ಅದಾದ್ಮೇಲೆ ಯಾಕೆ ಅನ್ನೋ ಪ್ರಶ್ನೆಗೆ ಊಟ ಸಿಕ್ಕಿದೆ ಸೊ ನನಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಒಳ್ಳೆ ಅಪ್ರಿಸಿಯೇಷನ್ ಸಿಕ್ಕಿದೆ ಪ್ರತಿಯೊಂದು ರಾಜ್ಯದಲ್ಲೂ ನನಗೆ ತುಂಬ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ ಆ ಒಂದು ಪಾತ್ರಕ್ಕೆ ಸೊ ಆಲ್ ಥ್ಯಾಂಕ್ಸ್ ಟು ಮಿಸ್ ಲೋಕೇಶ್ ಕನಕರಾಜ್ ಅವ್ರಿಗೆ ಆ್ಯಂಡ್ ನಾನು ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಲ್ಯಾಂಡ್ ಲಾಟ್ ಸಿನಿಮಾ ನಾನು ಒಪ್ಕೊಳ್ಳೋದಕ್ಕೆ ಕಾರಣ ಇದ್ದರು ಒಂದು ದರ್ಶನ್ ಸರ್ ಹಾಗೆ ಲೋಕೇಶ್ ಕನಕರಾಜ್ ಅವರು ಸಿನಿಮಾ ನರೇಶನ್ ತೊಗೊಂಡಾದ್ಮೇಲೆ ನಾನು ದರ್ಶನ್ ಸರ್ಗೆಲ್ಲ ಒಂದು ಕತೆ ಬಂದಿದೆ ಸ್ವಲ್ಪ ಆಫ್ ನಿಮ್ಮ ಗೆಟಪ್ ಏನಿದೆ ಅಲ್ಲ ಆ ತರ ಒಂದು ಪಾತ್ರ ನನಗೆ ಸಿಕ್ಕಿದೆ ಅಂದಾಗ ಈ ಸೆಟ್ ದಯವಿಟ್ಟು ತಗೋ ಇಟ್ಸ್ ಅ ವೆರಿ ಚಾಲೆಂಜಿಂಗ್ ರೋಲ್ ಯು ಹ್ಯಾವ್ ಟು ಡೂ ಇಟ್ ಅಂತ ಹಾಗೇ ನಾನು ಲೋಕೇಶ್ ಅವ್ರ ಜೊತೆಗೆ ಹಿಂಗೆ ಒಂದು ಕಾಮನ್ ಇಂಟ್ರಾಕ್ಷನ್ ಆಗ್ತಿರಬೇಕಾದ್ರೆ ಈ ನರೇಶನ್ ಬಗ್ಗೆ ನಾನು ಮಾತಾಡಿದ ಒಂದು ಪಾತ್ರ ಬಂದಿದೆ ಅಂತ ಸೊ ಹಿ ಜಸ್ಟ್ ಆಸ್ಮಿ ಲೈಕ್ ವಾಟ್ಸ್ ಹ್ಯಾಪನಿಂಗ್ ಯಾವ ಯಾವ ಸಿನಿಮಾ ಮಾಡ್ತಿದ್ದೀರಾ ಅಂದಾಗ ಐ ಜಸ್ಟ್ ಶೇರ್ ದಿಸ್ ಈ ತರ ಸಿನಿಮಾ ಬಂದಿದೆ ಈ ತರ ಕ್ಯಾರೆಕ್ಟರ್ ಹಿಝ್ ಇಫ್ ಯು ವಾಂಟ್ ಬಿ ವರ್ಸಿಟೈಲ್ ಆ ವರ್ಸಿಟ್ಯಾಲಿಟಿ ತೋರಿಸಬೇಕು ಅಂದಾಗ ಯು ಹ್ಯಾವ್ ಟು ಸೆಲೆಕ್ಟ್ ದ ಫಿಲ್ಮ್ ಅಂತ ಹೇಳಿದ್ರು ಸೊ ಅವರಿಬ್ಬರಿಗೂ ನಾನು ಸಜೆಸ್ಟ್ ಮಾಡಿ ಇನ್ಸಿಸ್ಟ್ ಮಾಡಿದಕ್ಕೆ ತುಂಬಾ ಥ್ಯಾಂಕ್ಸ್ ಇವತ್ತು ಆ ಒಂದು ಸಿನಿಮಾ ನಾನು ನಿರ್ದೇಶಕರು ಹೇಳಿದ್ರು ವೆರಿ ಹ್ಯಾಪಿ ಅಂತ ಸೊ ಇಡೀ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಟೀಸರ್ ನೋಡಿದಾಗ ಐ ಫಿಲ್ ವೆರಿ ಹ್ಯಾಪಿ ಇನ್ಫ್ಯಾಕ್ಟ್ ನನಗೆ ಒಂಥರ ಗೂಸ್ ಬುಮ್ಸ್ ಬಂತು ನಿನ್ನೆ ರಾತ್ರಿ ನಾನು ಕಾಂತಾರದ ಬಗ್ಗೆ ಮಾತಾಡ್ಬೇಕಾದ್ರೆ ಮೈ ಜುಮ್ಮ ಇವತ್ತು ನನ್ನ ಟೀಸರ್ ನೋಡ್ತಿರ್ಬೇಕಾದ್ರೆ ಅದೇನೋ ಒಂಥರ ಮೈಲ್ ಒಂದು ವೈಬ್ರೇಷನ್ ಈ ಪಾತ್ರ ನಾನು ಮಾಡ್ತೀನೋ ಒಂದು ನನಗೆ ಒಂದು ಪ್ರಶ್ನೆ ಹಾಕೊಂಡಿದೆ ಬಟ್ ನನ್ನ ತಂಡ ದೇ ಮೇಡ್ ಇಟ್ ಹ್ಯಾಪಿ ಅಂಡ್ ಪ್ರತಿ ಅವರ ಸಪೋರ್ಟ್ ಮತ್ತೆ ಅವರ ಒಂದು ಗೈಡೆನ್ಸ್ ಆ್ಯಂಡ್ ಎಸ್ಪೆಷಲಿ ದುನಿಯಾ ವಿಜಿ ಅವರ ಜೊತೆ ನಾನು ಜಾನಿ ಜಾನಿ ಮಾಡಿದ್ದೆ ಸೊ ಅದಲ್ಲಿ ತುಂಬ ಗ್ಲಾಮರಸ್ ಆ್ಯಂಡ್ ಎಲ್ರಿಗೂ ಗೊತ್ತಿದೆ ಆ ಸಿನಿಮಾ ಎಷ್ಟು ಹ್ಯೂಮರಸ್ ಆಗಿತ್ತು ಆ್ಯಂಡ್ ವೆರಿ ಗ್ಲ್ಯಾಮರಸ್ ಕ್ಯಾರೆಕ್ಟರ್ ಸೊ ಇಬ್ರು ಕೂಡ ಅದು ಈ ಸಿನಿಮಾದಲ್ಲಿ ತುಂಬ ಡೆಡ್ ಕಾಂಟ್ರೆಸ್ಟ್ ಆಗಿ ಸೊ ನನ್ನ ವಿಜಯ್ ಅವರ ಕಾಂಬಿನೇಷನ್ ಈ ಸಿನಿಮಾದಲ್ಲಿ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ಅವರ ಮಗಳಿಗೆ ಅವರ ಮಗಳ ಡೆಬ್ಯೂ ಇದು ಸೊ ಅವರ ಮಗಳಿಗೆ ನಾನ್ ತಾಯಿ ಈ ಸಿನಿಮಾದಲ್ಲಿ ಐ ಆಮ್ ವೆರಿ ಹ್ಯಾಪಿ ಸಿನಿಮಾ ಹೇಳಲ್ಲ ಸಿನಾ ಬಂದಲ್ಲಿ ಗೊತ್ತಾಗುತ್ತೆ ಹೇಗಿದೆ ಖುಷಿ ಕೊಟ್ಟು ಈ ಒಂದು ಬರ್ತ್ಡೇ ಇಷ್ಟು ಚೆನ್ನಾಗಿ ಆಚರಣೆ ಆಗ್ತಿರೋದು ಟು ನನ್ನ ಈ ಒಂದು ಸೆಲೆಬ್ರೇಷನ್ ತಂದೆ ಕೇಳಿಸ್ತಾನೆ ಇಲ್ವಾ ಆಡಿಯೋ ಇವಾಗ ಓಕೆನಾ ಹೇಳಿ ಹೌದು ನೀವು ರೆಡಿ ಆದ್ಮೇಲೆ ತಗೊಳ್ಳೋದು ಓಕೆನಾ ಸ್ಟಾರ್ಟಿಂಗ್ ಇಂದ ಥ್ಯಾಂಕ್ ಯು ತುಂಬ ಥ್ಯಾಂಕ್ಸ್ ನಿಮ್ಗೆಲ್ರಿಗೂ ಮೊದಲೇದಾಗಿ ಎಲ್ಲರೂ ತುಂಬ ತಾಳ್ಮೆಯಿಂದ ಸ್ವಲ್ಪ ಕೋಪದಲ್ಲಿ ಇದ್ರು ತಾಳ್ಮೆ ತಗೊಂಡು ನನ್ನ ಜೊತೆ ಈ ಒಂದು ಸೆಲೆಬ್ರೇಷನ್ ಅಲ್ಲಿ ನೀವು ಎಲ್ರು ಇದ್ದೀರಿ ತುಂಬ ಥ್ಯಾಂಕ್ಸ್ ಐ ತಿಂಕ್ ಈ ತರ ಮಾಧ್ಯಮದವ್ರ ಜೊತೆ ನನ್ನ ಮನೆಯಲ್ಲಿ ಈ ತರ ಒಂದು ಸೆಲೆಬ್ರೇಷನ್ ಯಾವತ್ತೂ ನಾನು ಮಾಡಿರ್ಲಿಲ್ಲ ನಿಮ್ಮೆಲ್ಲರ ಜೊತೆ ಇದು ಮೊದಲನೇ ಬಾರಿಗೆ ನಾನು ಸೆಲೆಬ್ರೇಟ್ ಮಾಡ್ಕೊಳ್ತಿರೋದು ಹಾಗೆ ಫ್ಯಾನ್ಸ್ ಅಂಡ್ ಫ್ಯಾಮಿಲಿ ಗೋಸ್ಕರ ಈ ಈ ವರ್ಷದ ಸೆಲೆಬ್ರೇಷನ್ ನಾನು ಮಾಡ್ಕೊಂಡಿರುವಂಥದ್ದು